ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ Navaneetha Inspiration Channelಗೆ. ವಿಡಿಯೋದ ಮಾಹಿತಿ ಯಾವುದೆಂದರೆ, ನಮ್ಮ ಕಾಲಪುರುಷನ ಚಾರ್ಟ್ನ ಪ್ರಕಾರ ಹನ್ನೊಂದನೇ ರಾಶಿಚಕ್ರವಾದ ಕುಂಭರಾಶಿಯ ವಾರ್ಷಿಕ ಭವಿಷ್ಯವನ್ನು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡುತ್ತೇನೆ. ಮೊದಲಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಕುಂಭರಾಶಿಯವರಿಗೆ ಯಾವ ಗ್ರಹಗಳು ಯಾವ ಸ್ಥಾನದಲ್ಲಿ ಇದ್ದಾರೆ ಎಂದು ತಿಳಿಯೋಣ. ಗುರುವು ನಾಲ್ಕನೇ ಮನೆ ಅಂದರೆ ವೃಷಭ ರಾಶಿಯಲ್ಲಿದ್ದಾನೆ. ರಾಹು ಎರಡನೇ ಮನೆ ಅಂದರೆ ಮೀನ ರಾಶಿಯಲ್ಲಿ, ಶನಿ ಒಂದನೇ ಮನೆ ಅಂದರೆ ಕುಂಭ ರಾಶಿಯಲ್ಲಿ, ಕೇತು ಎಂಟನೇ ಮನೆ ಕನ್ಯಾ ರಾಶಿಯಲ್ಲಿ ಇದ್ದಾರೆ. ಶನಿ ಗ್ರಹವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಐದರಂದು ಎರಡನೇ ಹಂತದ ಸಾಡೆ ಸಾತ್ನಲ್ಲಿ ಇದ್ದಾರೆ ಹಾಗೂ ಮಾರ್ಚ್ ಇಪ್ಪತ್ತೆಂಟರ ನಂತರ ಮೀನರಾಶಿಗೆ ಪ್ರವೇಶಿಸುವುದರಿಂದ ನಿಮ್ಮ ಎರಡನೇ ಮನೆಯಿಂದ ಸಾಡೆ ಸಾತಿನ ಮೂರನೇ ಹಂತಕ್ಕೆ ಸಾಗುತ್ತಾನೆ. ಮನೆಯಾದ ಕುಟುಂಬ ಸ್ಥಾನ ಒಂದೂವರೆ ತಿಂಗಳು ಮಾರ್ಚ್ ಇಪ್ಪತ್ತೆಂಟು ರಿಂದ ಮೇ ಹದಿನೆಂಟರವರೆಗೆ ಕುಂಭರಾಶಿಯವರಿಗೆ ತುಂಬ ಸಮಸ್ಯೆಗಳು ಇರುತ್ತದೆ. ಯಾಕೆಂದರೆ ರಾಹು ಹಾಗೂ ಶನಿಗ್ರಹವು ಈ ಸಮಯದಲ್ಲಿ ನಿಮ್ಮ ಎರಡನೇ ಮನೆಯಲ್ಲೇ ಇರುತ್ತಾರೆ ಒಂದೂವರೆ ತಿಂಗಳವರೆಗೆ. ಈ ಸಮಯದಲ್ಲಿ ಮೌನನೇ ಸೂಕ್ತವಾದ ನಿರ್ಧಾರವಾಗಿರುತ್ತದೆ. ಶನಿಗ್ರಹವು ಮಾರ್ಚ್ ಇಪ್ಪತ್ತೆಂಟರಂದು ನಿಮ್ಮ ಧನಸ್ಥಾನಕ್ಕೆ ಸಂಚರಿಸುವುದರಿಂದ ಹಣಕಾಸಿನ ವಿಷಯದಲ್ಲಿ ತುಂಬಾ ತೊಂದರೆಗಳು ಉಂಟು ಮಾಡುತ್ತಾನೆ. ಹಾಗೂ ಕುಂಭರಾಶಿಯವರಿಗೆ ಎರಡನೇ ಮನೆಯಿಂದ ನಿಮ್ಮ ನಾಲ್ಕನೇ ಮನೆ ಅಂದರೆ ಚತುರ್ಥ ಭಾವ ದೃಷ್ಟಿಸುವುದರಿಂದ ತಾಯಿಯ ಆರೋಗ್ಯದಲ್ಲಿ ಕೂಡ ಸಮಸ್ಯೆಯನ್ನು ಉಂಟು ಮಾಡುತ್ತಾನೆ. ಶನಿಯ ದೃಷ್ಟಿ ನಿಮ್ಮ ಅಷ್ಟಮಕ್ಕೆ ಬೀಳುವುದರಿಂದ ನಿಮ್ಮ ಸಂಗಾತಿಗೆ ಆರೋಗ್ಯದಲ್ಲಿ ಸಮಸ್ಯೆ ಕೂಡ ಉಂಟು ಮಾಡುತ್ತಾನೆ. ಶನಿ ಶನಿಯ ಸಂಚಾರವು ನಿಮ್ಮ ಮಾತು, ಕುಟುಂಬ ಹಾಗೂ ಗೌರವದ ಮೇಲೆ ಹೆಚ್ಚು ಪರಿಣಾಮಗಳನ್ನು ಉಂಟು ಮಾಡುತ್ತಾನೆ. ವಿಚಾರದಲ್ಲಿ ತುಂಬ ಕಷ್ಟಗಳು, ಒತ್ತಡಗಳು ಇತ್ಯಾದಿಯನ್ನು ನೀಡುತ್ತಾನೆ. ಗ್ರಹವು ಮೇ ಹದಿನೆಂಟಕ್ಕೆ ನಿಮ್ಮ ರಾಶಿಗೆ ಹಿಮ್ಮುಖನಾಗುತ್ತಾನೆ. ಈ ಪ್ರವೇಶದಿಂದಾಗಿ ಫಿಫ್ಟಿ ಪರ್ಸೆಂಟ್ ಶುಭ ಹಾಗೂ ಫಿಫ್ಟಿ ಪರ್ಸೆಂಟ್ ಅಶುಭವನ್ನು ನೀಡುತ್ತಾನೆ. ತುಂಬ ಆಸೆಗಳನ್ನು, ದುರಾಸೆಗಳನ್ನು ಹಾಗೂ ಅಹಮನ್ನು ಉಂಟು ಮಾಡುತ್ತಾನೆ ರಾಹು. ಈ ರಾಹುವಿನ ಪ್ರಭಾವ ತುಂಬ ಅನುಮಾನ, ಕನ್ಫ್ಯೂಷನ್ ಕೂಡ ಉಂಟು ಮಾಡುತ್ತದೆ. ಸಂಸಾರದಲ್ಲಿ ತೊಂದರೆಗಳು ಗಳಿಗೆ ಐವತ್ತು ಪರ್ಸೆಂಟ್ ಶುಭ ಹಾಗೂ ಐವತ್ತು ಪರ್ಸೆಂಟ್ ಅಶುಭವನ್ನು ನೀಡುತ್ತಾನೆ. ಯಾಕೆಂದರೆ ಗುರು ಪಂಚಮದಲ್ಲಿ ಹಾಗೂ ರಾಹು ತನ್ನ ರಾಶಿಯಲ್ಲೇ ಒಂದನೇ ಮನೆಯಲ್ಲಿ ಇರುವುದರಿಂದ, ಗುರುವು ನಿಮ್ಮ ಪಂಚಮದಲ್ಲಿ ಇರುವುದರಿಂದ ವಿದ್ಯಾರ್ಥಿಗಳಿಗೆ ಓದುವ ಕಡೆ ಸೆಳೆಯುವುದು ಉಂಟು ಮಾಡುತ್ತಾನೆ. ಆದರೆ ರಾಹು ತನ್ನ ತನುಸ್ಥಾನದಲ್ಲಿ ಇರುವುದರಿಂದ ಬೇರೆ ಕಡೆಗೆ ಗಮನವನ್ನು ಸೆಳೆಯುವುದರಿಂದ ವಿದ್ಯಾಭ್ಯಾಸದಲ್ಲಿ ಗಮನ ಇರುವುದಿಲ್ಲ. ಈ ರಾಹು ಗ್ರಹದ ದೃಷ್ಟಿ ನಿಮ್ಮ ಒಂಬತ್ತನೇ ಮನೆಯ ಮೇಲೆ, ಅಂದರೆ ತುಲಾ ರಾಶಿಯ ಮೇಲೆ ಬೀಳುವುದರಿಂದ ದೇವ ಕಾರ್ಯಗಳು ಮಾಡಲು ಹೋಗುವುದಕ್ಕೆ ರಾಹುವಿನ ದೃಷ್ಟಿಯಿಂದ ವಿಘ್ನಗಳು ಉಂಟು ಮಾಡುತ್ತಾನೆ. ಗುರುಗ್ರಹವು ಮೇ ಹದಿನೆಂಟಕ್ಕೆ ನಿಮ್ಮ ಪಂಚಮಕ್ಕೆ ಸಂಚರಿಸುತ್ತಾನೆ. ಕುಂಭರಾಶಿಯವರಿಗೆ ಅಧಿಪತಿಯಾಗಿರುತ್ತಾನೆ. ಕುಂಭರಾಶಿಯವರಿಗೆ ಐದನೇ ಮನೆಯಲ್ಲಿ ಗುರು ಇರುವುದರಿಂದ ಸಂತಾನ ಅಪೇಕ್ಷೆ ಇರುವವರಿಗೆ ಸಂತಾನ ಪ್ರಾಪ್ತಿಯಾಗುತ್ತದೆ. ಗುರು ಬಲ ಕೂಡ ಇರುತ್ತದೆ ಕುಂಭರಾಶಿಯವರಿಗೆ. ವಿವಾಹದ ಅಪೇಕ್ಷೆ ಇರುವವರಿಗೂ ಈ ವರುಷ ಒಳ್ಳೆಯ ಸಮಯವಾಗಿರುತ್ತದೆ. ಹಾಗೂ ಗುರುವಿನ ಈ ಸಂಚಾರವು ಆರೋಗ್ಯದಲ್ಲಿ ಸಮಸ್ಯೆಯನ್ನು ಉಂಟು ಮಾಡುತ್ತಾನೆ. ಮತ್ತು ಮೇ ಹದಿನೆಂಟಕ್ಕೆ ಸಿಂಹರಾಶಿಗೆ ಸಂಚರಿಸುತ್ತಾನೆ, ಅಂದರೆ ನಿಮ್ಮ ಏಳನೇ ಮನೆಗೆ. ಕೇತು ಏಳನೇ ಮನೆಗೆ ಸಂಚರಿಸುವುದರಿಂದ ಸಂಸಾರದಲ್ಲಿ ತೊಂದರೆಗಳನ್ನು ಉಂಟು ಮಾಡುತ್ತಾನೆ. ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಶನಿಯ ಸಾಡೆ ಸಾತ್ ಕೊನೆಯ ಹಂತದಲ್ಲಿ ಇರುತ್ತಾರೆ ಹಾಗೂ ಗುರುಬಲ ಇರುತ್ತದೆ. ರಾಹು ಮತ್ತು ಕೇತು ಕೇತು ಏಳನೇ ಮನೆಯಲ್ಲಿ ಇರುವುದರಿಂದ ಸಂಸಾರದಲ್ಲಿ ಅನುಮಾನ ಹಾಗೂ ಸಮಸ್ಯೆಯನ್ನು ಉಂಟು ಮಾಡುತ್ತಾನೆ. ಮತ್ತು ರಾಹು ನಿಮ್ಮ ತನುಸ್ಥಾನದಲ್ಲಿ ಇರುವುದರಿಂದ ತುಂಬಾ ಸಮಸ್ಯೆಗಳನ್ನು ಉಂಟು ಮಾಡುತ್ತಾನೆ ಈ ವರುಷ. ಎಲ್ಲರಿಗೂ ಶುಭವಾಗಲಿ ಎನ್ನುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಈ ವಿಡಿಯೋವನ್ನು ಸಾಕಷ್ಟು ನಿಮ್ಮ ಬಂಧು ಮಿತ್ರರೊಂದಿಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ನನ್ನ ಪ್ರೇಕ್ಷಕ ಬಂಧು ಮಿತ್ರರೇ.